ನೀ ಇಷ್ಟ ಕಣೆ, ಭೂಮಿ ತಾಯಣೆ ನೀ ಇಷ್ಟ ಕಣೆ, ಏಕೋ ಏನೋ ನಾವು ನಿನ್ನ ಮೆಚ್ಚಿದೆ.
ಕಣಕಣ ಏನೇನೋ ಕಂಪನ, ಬೆಳದಿಂಗಳು ನಗುತ್ತಿದೆ.
ನಿನ್ನ ಕಣ್ಗಳು
ನೀನವಿಲು ಎಲ್ಲೋ, ಕರಿಮುಗಿಲು ಎಲ್ಲೋ, ಮಳೆ.
ಎಲ್ಲೋ ಕರಿಮುಗಿಲು.
ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಹಬ್ಬವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಅತ್ಯಂತ ಪ್ರೀತಿಯಿಂದ ಈ ದಿನ ಆಚರಣೆ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ರಾಜ್ಯ ಹಾಗೂ ಮೈಸೂರು ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭ ಹಾಗೂ ಕನ್ನಡ ಹಾಡುಗಳ ಗೀತಗಾಯನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿರುವಂಥ ಮೈಸೂರು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಮೈಸೂರು ಜಿಲ್ಲಾ ಸುಗಮ ಸಂಗೀತ ಪರಿಷತ್ತಿನ ಅಧ್ಯಕ್ಷರಾಗಿ ಸುಗಮ ಸಂಗೀತ ಪರಿಷತ್ತಿಗೆ ಒಂದು ಹೊಸ ಆಯಾಮವನ್ನ, ಹೊಸ ಬೆಳಕಾಗಿ ಕಂಗೊಳಿಸ್ತಾ ಇರ್ತಕ್ಕಂಥ ಡಾಕ್ಟರ್ ನಾಗರಾಜ್ ವಿ ಬೇರಿ ಅವರಿಗೆ ಎರಡೂ ಸಂಸ್ಥೆಗಳ ಪರವಾಗಿ ವಿಶೇಷವಾಗಿ ತಮ್ಮ ಮೂಲಕ ಅವರಿಗೆ ಪ್ರೀತಿಯ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತವರು ಸಂಸ್ಕೃತಿ ಚಿಂತಕರು ಹಾಗೂ ಸಮಾಜ ಸೇವಕರು, ಇಷ್ಟು ಹೇಳಿದ್ರು ಸಾಲದು, ಡಾಕ್ಟರ್ ರಘುರಾಮ್ ವಾಜಪೇಯಿ ಅವರು ಮೈಸೂರಿನ ಸಾಂಸ್ಕೃತಿಕ ಕ್ಷೇತ್ರದ ಆತ್ಮ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಮೈಸೂರನ್ನ ಸಾಂಸ್ಕೃತಿಕವಾಗಿ ಪ್ರತಿನಿಧಿಸ್ತಾ ಬಂದಂತ ಹೆಸರಾಂತ ಸಮಾಜ ಸೇವಕರು ಆಗಿರುವಂತಹ ಡಾಕ್ಟರ್ ರಘುರಾಮ್ ವಾಜಪೇಯಿ ಅವರಿಗೆ ಅತ್ಯಂತ
ನಮ್ಮ ಪ್ರೀತಿಯ ಗಾಯನ ವೈಖರಿಯ ಮೂಲಕ ನಿಮ್ಮೆಲ್ಲರನ್ನ ಪ್ರತಿ ವೇದಿಕೆಯಲ್ಲೂ ಹುರಿದುಂಬಿಸ್ತಾ ಅವರ ಗಾನದ ಗಾಯನದ ಅಲೆಯಲ್ಲಿ ತೇಲಿಸ್ತಾ ಇರುವಂತಹ doctor Y D Rajanna sir ಅವ್ರಿಗೂ ಕೂಡ ತುಂಬಾ ಹೃದಯದಿಂದ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ನೀಡೋಣ. ಈಗ ನಮ್ಮ doctor Nagaraj V Bairi sir ಅವರಿಂದ ಒಂದೆರಡು ನುಡಿ ನೈವೇದ್ಯಗಳನ್ನ ಕೇಳುವಂತಹ ಸಮಯ.
ಎಲ್ರಿಗೂ ನಮಸ್ಕಾರ. ಕನ್ನಡ ಹಬ್ಬ ಆದ್ರಿಂದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಮೊದಲನೆಗೆ ನಿಮ್ಮೆಲ್ಲರಿಗೂ ಕೂಡ, ಯಾಕಂತಂದ್ರೆ ನಿಮ್ಮಿಂದಲೇ ಕಲೆಯ ಪೋಷಣೆ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಕಲಾ ಪೋಷಕರು, ಕಲಾ ಪ್ರೋತ್ಸಾಹಕರು, ಸಂಗೀತ ಪ್ರಿಯರು. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ವೇದಿಕೆ ಬಹಳ ಗಣ್ಯರಿಂದ ಸಂಪನ್ನವಾಗಿದೆ. ಅಧ್ಯಕ್ಷತೆಯನ್ನ ನಮ್ಮ ರಘುರಾಮ್ ವಾಜಪೇಯಿಯವರು ತಗೊಂಡಿರೋದೇ ನಮ್ಮ ಈ ಆ ವೇದಿಕೆ ತೂಕ ಹೆಚ್ಚಿದೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಹಿರಿಯರು ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡುವಂಥವ್ರು ಇವತ್ತು ನಮ್ಮ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ರೂವಾರಿ ನಮ್ಮ ಬೆಟ್ಟೇಗೌಡರು ಇಲ್ಲೇ ಕೂತಿದ್ದಾರೆ. ಬೆಟ್ಟೇಗೌಡರು ಬಹಳ ಆರೋಗ್ಯವಾಗಿ ಚೆನ್ನಾಗಿದೆ. ಯಾಕೆ ಅಂತಂದ್ರೆ ನಾದಬ್ರಹ್ಮದಲ್ಲಿ ತಿಂಗಳಿಗೆ ನಾಲ್ಕು ಕಾರ್ಯಕ್ರಮ ಕೊಡಿ, ನಾಲ್ಕು ಕಾರ್ಯಕ್ರಮ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಐವತ್ತಾಡು ಒಬ್ಬರೇ ಆಡದೆ ಇದ್ರೆ ಒಬ್ಬರೇ ಆಡೋಕ್ಕೂ ಕೂಡ ರೆಡಿ ಆಗ್ಬಿಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇನ್ನು ನಮ್ಮ ಮಧ್ಯ ನಮ್ಮ ವೆಂಕಟೇಶ್ ಅವರಂತೂ ಹೇಳೋದಲ್ಲ, ಬಹಳ ಹಳೇ ಕಲಾಪೋಷಕರವರು ಮೊದಲಿಂದುವೇ. ಹಾಗೆ ನಮ್ಮ ಅಂಶಿ ಪ್ರಸನ್ನ ಕುಮಾರ್ ಸಾಹೇಬರು ಎಲ್ಲಕ್ಕಿಂತ ಮಹಾ ಕಲಾ ಪೋಷಕರವರು ಮಾಧ್ಯಮದ ಮುಖಾಂತರ. ಇನ್ನು ನಮ್ಮ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಂತೂ ಹೇಳೋದೇ ಬೇಡ. ನೋಡಿ, ಅಂಶಿ ಪ್ರಸನ್ನ ಕುಮಾರ್ ಇರ್ಬೋದು, ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇರ್ಬೋದು, ನಮ್ಮ ವಾಜಪೇಯಿ ಇರ್ಬೋದು, ಬೆಳಿಗ್ಗೆ ಸಂಜೆ ಐದು ಕಾರ್ಯಕ್ರಮ ಅಟೆಂಡ್ ಮಾಡ್ಕೊಂಡು ಬಂದಿರ್ತಾರೆ. ಅದ್ ಹೆಂಗ್ ಮಾಡ್ತಾರೆ ಅಂತ ಯೋಗೇಂದ್ರ ಅವ್ರು ನನಗೆ ಕೇಳ್ತಾ ಇದ್ರು. ಅವರು ಕೇಳ್ಬಿಟ್ರೆ ನಮ್ಗೆ ಇನ್ನೇನು ಕ್ವಶನ್ಗೆ ಆನ್ಸರ್ ಸಿಕ್ಬಿಡುತ್ತೆ. ನಮ್ಮ ದೊರೆಸ್ವಾಮಿ ಅವರು ಇದ್ದಾರೆ, ರಾಜಣ್ಣ ಅವರು ಇದ್ದಾರೆ. ಇವರೆಲ್ಲರ ಮಧ್ಯೆ ಈ ಒಂದು ಕನ್ನಡದ ಕೆಲಸ ಆಗ್ತಾ ಇದೆ. ಮೊನ್ನೆ ಉಡುಪಿಗೆ ಹೋಗಿದ್ದೆ, ಅದು ಯಾರು ನನ್ನ ಹೆಸರು ಹೇಳ್ದೋ ಗೊತ್ತಿಲ್ಲ, ಅಲ್ಲೂ ಕೂಡ ನನ್ನನ್ನು ಗೆಸ್ಟಾಗಿ ಕರೆದಿದ್ರು. ನನಗೆ ಬಹಳ ಖುಷಿ ಆಯ್ತು. ಏನು ಅಂತಂದ್ರೆ ಅವ್ರು ಹೇಳಿದ್ರು, ನೋಡಿ ನಾವು ಉಡುಪಿಲೆಲ್ಲ ಕನ್ನಡ ರಾಜ್ಯೋತ್ಸವ ಒಂದಿನ ಆಚರಿಸ್ತೀವಿ, ಆದ್ರೆ ಮೈಸೂರು ಬೆಂಗಳೂರಲ್ಲಿ ಇಡೀ ತಿಂಗಳು ಆಚರಿಸ್ತಾರೆ ಅಂತ ಅಂದ್ಬಿಟ್ರು. ನನಗೆ ಬಹಳ ಖುಷಿ ಆಗೋಯ್ತು. ನಿಜವಾಗ್ಲೂ ಕೂಡ ನಮ್ಗೆ ಇಡೀ ತಿಂಗಳು ಆಚರಿಸಿದ್ರು ಕೂಡ ಸುಸ್ತೇ ಆಗಲ್ವೇನೋ ಅಂತೇಳಿ. ನೋಡಿ, ಇವತ್ತು ಎಂಟನೇ ತಾರೀಕು, ಇವತ್ತು ಸುಸ್ತಾಗಿದೆ. ಮೂವತ್ತೊಂದರವರೆಗೂ ಕೂಡ ಕಾರ್ಯಕ್ರಮ, ಕನ್ನಡದ ಕಾರ್ಯಕ್ರಮ ಇದ್ದೇ ಇದೆ. ಎಲ್ಲರೂ ಕೂಡ ಅದೇ ತರ ಭಾಗವಹಿಸ್ತಾ ಇದ್ದಾರೆ, ಅದೇ ತರ ಉತ್ಸಾಹವಾಗಿ ಹಾಡ್ತಾ ಇದ್ದಾರೆ, ಸಂಭ್ರಮದಿಂದ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಕನ್ನಡದ ಅಭಿಮಾನವನ್ನ ಎಲ್ಲರೂ ಕೂಡ ಕೊಂಡಾಡ್ಲೇಬೇಕು. ಅದು ಮೈಸೂರಲ್ಲಂತೂ ನಮ್ಮ ರಕ್ತಗತವಾಗ್ಬಿಟ್ಟಿದೆ. ಮೈಸೂರು, ಮಂಡ್ಯ, ಬೆಂಗಳೂರು ಇದೆಲ್ಲ ಕನ್ನಡಕ್ಕಾಗಿ ಒಂದು ರೀತಿ ತುಡಿಯುವಂತ ಮನಸ್ಸುಗಳು ಹೆಚ್ಚಾಗಿದೆ. ಇಂಥ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಮೈಸೂರಿಗೆ ನಮ್ಮದೇ ಆದ ಒಂದು ಸಾಂಸ್ಕೃತಿಕ ಇತಿಹಾಸ ಪರಂಪರೆ ಅದು ಇಲ್ಲೂ ಕೂಡ ಈಗಲೂ ಕೂಡ ಒಂದು ಚೂರು ಕಡಿಮೆ ಆಗದೆ ಮುಂದುವರ್ಕೊಂಡು ಬಂದಿದೆ. ಇದೆಲ್ಲಕ್ಕೂ ಕೂಡ ನಿಮ್ಮ ಕನ್ನಡದ ಮನಸ್ಸುಗಳು, ನಿಮ್ಮ ಪರಂಪರೆಗೆ ಅಭಿಮಾನ ಸೂಸುವಂತ ಮನಸ್ಸುಗಳೇ ಕಾರಣ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಏಳು ಜನ ಇವ್ರಿಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ಕನ್ನಡಕ್ಕಾಗಿ ಕೈ ಎತ್ತಿದಂತ ನಮ್ಮ ರಾಜ್ಯ ಪ್ರಶಸ್ತಿ ವಿಜೇತರು ಈ ವರ್ಷ ಅಂತೂ ನಮ್ಮ ಕನ್ನಡ ಕರ್ನಾಟಕ ನಮ್ಮ ಮೈಸೂರು ಬಹಳ ಹೆಮ್ಮೆ. ಅಂಶಿ ಪ್ರಸನ್ನ ಕುಮಾರ್ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಬಂದಿರೋದು. ಹಾಗೆ ನಮ್ಮ ಯೋಗೇಂದ್ರ ಅವರು ಖ್ಯಾತ ಕ್ರೀಡಾಪಟು, ಅವರು ಕೂಡ ರಾಜ್ಯ ಪ್ರಶಸ್ತಿ ಬಂದಿದೆ. ಈ ಸರಿ ರಾಜ್ಯ ಪ್ರಶಸ್ತಿ ಯಾರೋ ಅಪ್ಲಿಕೇಶನ್ ಆಗಿ ತಗೊಂಡಿರೋದಲ್ಲ, ಅವರೇ ಆರಿಸ್ಕೊಟ್ಟಿರೋಂಥದ್ದು. ಇವರಿಬ್ರು ಮೈಸೂರಿಗೆ ಬಂದು ಆರಿಸ್ಕೊಟ್ಟಿದ್ದಾರೆ ಇವರಿಬ್ರಿಗೂ. ಅಂತ ರಾಜ್ಯ ಪ್ರಶಸ್ತಿ ಪಡೆದಿರೋರು ನಮ್ಮ ಮುಂದೆ ನಮ್ಮ ಸ್ನೇಹಿತರು ಅಂತ ಹೇಳಕ್ಕೆ ಒಂದ್ ರೀತಿ ಹೆಮ್ಮೆ. ಹಾಗೇನೆ ನಮ್ಮ ಸ್ನೇಹಿತರಾದಂಥ ವೆಂಕಟೇಶ್ ಅವರು, ಲಿಂಗರಾಜ್ ಅವರು, ಎ ಸಿ ರವಿ ಅವರು, ಹಾಗೆ ಅಜಯ್ ಶಾಸ್ತ್ರಿ ಅವರು, ಎಲ್ಲ ನಮ್ಮ ಮಧ್ಯ ಇರೋರೇ ಇಷ್ಟೊಂದು ಜನಕ್ಕೆ ಜಿಲ್ಲಾ ಪ್ರಶಸ್ತಿ ಬಂದಿದೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ಇನ್ನೊಂದೇನಿದೆ. ಎಲ್ಲರಿಗೂ ಇವತ್ತೊಂದು ಕೂಡುವಂಥ ಸಮಯ, ಅವರೆಲ್ಲರಿಗೂ ಕೂಡ ಸಮಯ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನ ಈ ಗಾನನಂದನ್ ಜೊತೆಗೆ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಇವತ್ತು ಅದು ಇಟ್ಕೊಂಡಿರೋದು ಬಹಳ ಖುಷಿಯಾದಂಥ ವಿಷಯ. ಒಂದು ಪರಿಶ್ರಮದ ಯಶಸ್ಸು ಸಿಗಲಿ, ತಾಯಿ ಭುವನೇಶ್ವರಿ ಇನ್ನೊಂದಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇನ್ನೊಂದಷ್ಟು ಹೆಚ್ಚು ಕಾರ್ಯಕ್ರಮವನ್ನು ಮಾಡುವಂಥ ಶಕ್ತಿಯನ್ನ ನೀಡಲಿ ಅಂತೇಳಿ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.
ಈಗಾಗಲೇ ನಮ್ಮ ಬೈರಿ ಸಾಹೇಬ್ರು ಹೇಳಿದ ಹಾಗೆ ರಾಜ್ಯೋತ್ಸವ ಮಾಹೆ ಇನ್ನೂ ಎರಡು ತಿಂಗಳು, ಈ ತಿಂಗಳು ಡಿಸೆಂಬರ್ ಪೂರ್ತಿ ರಾಜ್ಯೋತ್ಸವದ ಸಂಭ್ರಮ ರೋಮಾಂಚನವಾಗುತ್ತೆ. ಇದು ಬ್ರಹ್ಮ ನಿತ್ಯ ನಿರಂತರವಾಗಿ ತುಂಬಿ ತುಳುಕ್ತಿರುವಂಥದ್ದು, ಸಂತೋಷ ಪಡುವಂಥದ್ದು. ಕನ್ನಡ ಮಾತೆ ನಿಜವಾಗ್ಲೂ ತುಂಬಾ ಸಂತಸ ಪಡ್ತಾಳೆ ಅಂತ ಕಾಣಿಸುತ್ತೆ. ಅದಕ್ಕೆ ಮೇಲೆ ಯಾರ್ಯಾರು ಇವತ್ತು ವಿರಾಜಮಾನರಾಗಿದ್ದಾರೆ, ಅದರಲ್ಲಿ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದಂಥವ್ರು, ನಿಜವಾಗ್ಲೂ ಕನ್ನಡ ಸೇವೆ, ನಾಡನುಡಿ ಸೇವೆ ಮಾಡಿದಂಥವ್ರು ತುಂಬಾ ಸಂತೋಷ ಆಯಿತು. ಅವ್ರಿಗೆಲ್ಲ ಅಭಿನಂದನೆಗಳು ಹಾಗೂ ಗೌರವಗಳು ಸಲ್ಲಿಸ್ತಾ, ಎಲ್ಲಾದರೂ ಮಕ್ಕಳು ಮೊಮ್ಮಕ್ಕಳ ಜೊತೆ, ನಿಮ್ಮ ಸಂಬಂಧಿಕರ ಜೊತೆ ಕನ್ನಡದಲ್ಲೇ ದಯಮಾಡಿ ಮಾತಾಡಿ ಅಂತ ನಾನಾದ್ರೂ ಹೇಳ್ತಾ, ಕಡೆಯದಾಗಿ ಪಂಪ ಏನೋ ಹೇಳ್ಬಿಟ್ರು, ಬನವಾಸಿ ದೇಶದಲ್ಲಿ ದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟೋದು ನಂದು ಆಸೆ ಅಂತ. ಈ ನನ್ನ ಮೈಸೂರಿನ ಸಂಭ್ರಮ ಏನು, ನಮ್ಮ ಬೈರಿಯವರಂತೂ ಸುಗಮ ಸಂಗೀತ ಅನಂತ ಸ್ವಾಮಿ ಕಾಲದ ವೈಭವ ಮರುಕಳಿಸ್ತಾ ಇದ್ದಾರೆ ಇಲ್ಲಿ ನೋಡಿದ್ರೆ ಪ್ರತಿ ದಿವಸ ಅಂತ ಅನನ್ಯವಾದ ಸೇವೆ. ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾಗಿರುವಂಥವರೆಲ್ಲರೂ ಅನನ್ಯವಾದ ಸೇವೆ. ಪಂಪ ಹೇಳ್ದಾಗೆ ದುಂಬಿಯಾಗಿ ಮೇಣ್ ಕೋಗಿಲೆ. ನಾನಾದ್ರೂ ಬಯಸೋದು ಏನಪ್ಪಾ ಅಂದ್ರೆ, ಮೈಸೂರಿನಲ್ಲಿ ಆ ಪುನರ್ಜನ್ಮ ಅಂತ ಅನ್ನೋದು ಇದ್ರೆ ಎಲ್ಲಾದ್ರೂ ಅರಮನೆ ಹತ್ರನೋ ಚಾಮುಂಡಿ ಬೆಟ್ಟದ ಕುವೆಂಪು ಅವರ ಆಶಯ ಏನಿದೆ, ಆ, ಸರ್ವ ಜನಾಂಗಗಳ ಶಾಂತಿಯ ತೋಟ, ಅಲ್ಲಿ ನಿತ್ಯ ಹರಿದ್ವರ್ಣದ ಒಂದು ಮರದಲ್ಲಿ ಒಂದು ಎಲೆ ಆದ್ರೂ ನಾವು ಹಸರಾಗಿ ಬಾಳೋಣ, ಹುಟ್ಸಪ್ಪ ಅಂತ ನಾನು ತಾಯಿ ಭುವನೇಶ್ವರಿನ ಪ್ರಾರ್ಥಿಸ್ತೇನೆ. ಅಷ್ಟರ ಮಟ್ಟಿಗೆ ನಮ್ಮ ಮೈಸೂರಿನ ಹಳೆ ಮೈಸೂರಿನ ಸಂಭ್ರಮ ಮೊಳಗ್ತಾ ಇದೆ. ತಾಯಿ ಭುವನೇಶ್ವರಿ ಕೃಪೆ ಎಲ್ಲರ ಮೇಲೂ ಇರಲಿ. ಸಿರಿಗನ್ನಡಂಗಳಿಗೆ, ಸಿರಿಗನ್ನಡಂಬಾಳಿಗೆ ನಮಸ್ಕಾರ.
ಇಂಥವರ ಸಂಯುಕ್ತಾಶ್ರಯದಲ್ಲಿ, ಇಂಥವರ ನೆರವಿನಲ್ಲಿ, ಇಂಥವರ ಸಹಕಾರದೊಂದಿಗೆ ಈ ರೀತಿಯಾದ ಸಜ್ಜನರ ಸಹಕಾರವನ್ನ ಹಾಕೋಣವಾ? ಹಾಕ್ತೀರಾ? ಎಲ್ರು ಮಧ್ಯಾಹ್ನ ಊಟ ಮಾಡಿ. ನಮ್ಮ ತಾಯಿ ಭುವನೇಶ್ವರಿಗೆ, ಕನ್ನಡ ಮಾತೆಗೆ, ನಮ್ಮ ಕನ್ನಡ ನುಡಿಗೆ ಜೈ. ಹೋಗೋಣ.
ವೀರರಾಗ್ತಾ ಇದ್ದೇವೆ, ಶೂರರಾಗ್ತಾ ಇದ್ದೇವೆ. ಈಗ ಆಗಬಾರ್ದು. ಈ ನುಡಿ, ನಾಡು ನುಡಿಯನ್ನು ಕಾಪಿಡಲಿಕ್ಕೆ ನಿತ್ಯ ನಿರಂತರವಾಗಿ ನಾವು ಈ ವಿದ್ಯಾರ್ಥಿಗಳಲ್ಲಿ ಮತ್ತು ಯುವಕರಲ್ಲಿ ಪ್ರೀತಿಯನ್ನು, ಆಶೆಯನ್ನು ಹುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಾಗಿದೆ.
ನಮ್ಮ ಪ್ರೀತಿಯ doctor Y D Rajanna sir ಅವರಿಗೆ ನಮ್ಮ ನಾದ ಬ್ರಹ್ಮದ ಏನ್ ಹೇಳ್ತಾರೆ ಪ್ರತಿದಿನದ.
ನಾವು ನೋಡ್ತಾ ಇದ್ರೆ ಹೋಗ್ತಾ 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 ಡಿಜಿಟಲ್ ಕನ್ನಡದಲ್ಲಿ ಈ ಕನ್ನಡವನ್ನು ಮಾತಾಡೋದೇ ಮರ್ತು ಬಿಡ್ತಾ ಇದ್ದಾರೆ. ಈ ಒಂದು ಪ್ರಶಸ್ತಿಗಳ ಮುಖಾಂತರ ಏನಾದರೂ ಜನರು ಆ ಕನ್ನಡತನವನ್ನ ಕನ್ನಡದಲ್ಲೇ ಹೆಚ್ಚು.
ಸಿಂಧೂರ ಹೆಣ್ಣಿಗೆ ಅಂದ ಮಂದಾರ ಮಲ್ಲಿಗೆ, ಹೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆನಾದ, ತುದಿಯ ತಾಳದಲ್ಲಿ ಉನ್ಮಾದ ಪ್ರೇಮನಾದ, ಮಿಡಿಯಲಿ ಸುಮಧುರ ಒಲವ ಶ್ರುತಿ ಕೆಣಕುತ್ತಿದೆ ನಿನ್ನ ಕಣ್ಣೋಟ.